ಪಾಕಿಸ್ತಾನಕ್ಕೆ ಭಾರತದ ಮಿಲಿಟರಿ ಶಕ್ತಿ ಎಷ್ಟು ಬಲಾಢ್ಯವಾಗಿದೆ ಅಂತ ಮೊದಲು ಗೊತ್ತಿರಲಿಲ್ಲ. ಭಾರತ ದಾಳಿ ಮಾಡೋದಕ್ಕೆ ಮುಂಚಿತವಾಗಿ ಪಾಕಿಸ್ತಾನ ಭಾರತವನ್ನು ಎದುರಿಸೋಕೆ ನೋಡ್ತು. ನಾವು ಪರಮಾಣು ಕ್ಷಿಪಣಿಗಳನ್ನು ಭಾರತದ ಕಡೆ ತಿರುಗಿಸಿ ಇಟ್ಟಿರೋದು ಯಾಕೆ, ನಿಮ್ಮ ಮೇಲೆ ಪ್ರಯೋಗ ಮಾಡೋಕೆ ಅಂತೆಲ್ಲ ಎದುರಿಸ್ತಾ ಇತ್ತು. ಸಿಂಧು ನದಿ ನೀರು ನಿಲ್ಲಿಸಿದ್ರೆ ನಿಮ್ಮ ಉಸಿರು ನಿಲ್ಲಿಸ್ತೇವೆ ಅಂತ ಬೆದರಿಕೆ ಆಗ್ತು. ಒಮ್ಮೆ ಬ್ರಹ್ಮೋಸ್ ಕ್ಷಿಪಣಿ ಪಾಕಿಸ್ತಾನದ ವಾಯುನೆಲೆಗಳನ್ನು ಪುಡಿಗಟ್ಟಿದ ಮೇಲೆ ಪೆಟ್ಟು ತಿಂದ ಪಾಕಿಸ್ತಾನ ಅಮೆರಿಕಕ್ಕೆ ದುಂಬಾಲು ಬಿತ್ತು. ಯುದ್ಧ ವಿರಾಮವನ್ನು ಘೋಷಿಸಿದ ಮೇಲೆ ಈಗ ಪಾಕಿಸ್ತಾನ ಬಾಲ ಮುದುರಿಕೊಂಡು ಸುಮ್ಮನೆ ಕುಳಿತಿದೆ. ಆಮೇಲೆ ಸಿಂಧು ನದಿ ನೀರು ನಿಂತ ಮೇಲೆ ಪಾಕಿಸ್ತಾನದ ಉಸಿರೇ ನಿಂತೋಗಿದೆ. ನಮ್ಮ ಉಸಿರನ್ನು ಅವರು ನಿಲ್ಲಿಸೋದಿರಲಿ, ಅವರ ಉಸಿರೇ ನಿಂತೋಗಿದೆ. ಈ ಪಾಕಿಸ್ತಾನ ಸರತಿ ಮುಗೀತು. ಈಗ bangladesh ಬಾಲ ಬಿತ್ತಾ ಇದೆ. ಏಕೆಂದರೆ bangladeshಕ್ಕೆ ಬ್ರಹ್ಮೋಸ್ ರುಚಿ ಇನ್ನೂ ಸಿಕ್ಕಿಲ್ಲ. ಬ್ರಹ್ಮೋಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಪಾಕಿಸ್ತಾನ ಕೇಳಿ ತಿಳಿದುಕೊಳ್ಳಿ ಅಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿದರು. ಪಾಕಿಸ್ತಾನಕ್ಕೇನೋ ಬ್ರಹ್ಮೋಸ್ ರುಚಿ ಸಿಕ್ಕಿದೆ, ಆದರೆ ಬಾಂಗ್ಲಾಕ್ಕೆ ಅದರ ರುಚಿ ಸಿಗುವಂತೆ ಮಾಡೋಕ್ಕೆ ಭಾರತ ಇನ್ನೊಂದು ಆಪರೇಷನ್ಗೆ ಏನಾದರೂ ಇಳಿಯುತ್ತಾ? ಅದನ್ನು ನಾವು ಕಾದು ನೋಡಬೇಕು. ಇವೆಲ್ಲ ಯಾಕೆ ಹೇಳಿದ್ದು ಅಂದರೆ, ಈಗ ಚಿಕನ್ ನೆಕ್ ಎಂದು ಕರೆಯುವ ಸಿಲಿಗುರಿ ಕಾರಿಡಾರ್ಗೆ bangladesh ಬಾಯಿ ಹಾಕಲು ಹೊರಟಿದೆ. ಈ ಹಳ್ಳಿಗಳ ಕಡೆ ನರಿ, ಚಿರತೆ ಮುಂತಾದವುಗಳು ಮನೆಗಳಿಗೆ ದಾಳಿ ಮಾಡಿದರೆ ಈ ಕೋಳಿಗಳೇನಾದ್ರು ಸಿಕ್ಕಿದ್ರೆ ಅದರ ಕುತ್ತಿಗೆ ಮೊದಲು ಬಾಯಿ ಹಾಕುತ್ತೆ. ಅದೇ ರೀತಿ ಬಾಂಗ್ಲಾ ಕೂಡ ಚೀನಾವನ್ನು ಹುರಿದುಂಬಿಸಿ ಭಾರತದ ಚಿಕನ್ ನೆಕ್ಗೆ ಬಾಯಿ ಹಾಕುವಂತೆ ಪ್ರಚೋದನೆ ಮಾಡ್ತಾ ಇದೆ. ಈ ಸಿಲಿಗುರಿ ಕಾರಿಡಾರನ್ನು ಚಿಕನ್ ನೆಕ್ ಅಂತ ಕರೆಯೋದು ಯಾಕೆ ನೋಡಿ, ನೀವು ಭಾರತದ ಮ್ಯಾಪ್ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದರೆ ಅದರ ಭೌಗೋಳಿಕ ವಿನ್ಯಾಸ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಈ ಕೋಳಿ ಕತ್ತೆತ್ಕೊಂಡು ನೋಡಿದ ಹಾಗೆ ಕಾಣಲ್ವ. ಈಶಾನ್ಯ ರಾಜ್ಯಗಳನ್ನು ಹೊರತುಪಡಿಸಿದ ರಾಜ್ಯಗಳು ಕೋಳಿಯ ದೇಹದ ಭಾಗವಾಗಿದ್ದರೆ, ಈಶಾನ್ಯ ರಾಜ್ಯಗಳು ಕೋಳಿಯ ತಲೆಯಂತೆ ಕಾಣ್ತಾ ಇದೆ. ದೇಹದ ಭಾಗ ಮತ್ತು ತಲೆಯ ನಡುವೆ ಇರುವ ಭಾಗವೇ ಕುತ್ತಿಗೆ. ಅದು ಒಂದು ಕಿರಿದಾದ ಮಾರ್ಗವಾಗಿರೋದ್ರಿಂದ ಅದನ್ನು ಚಿಕನ್ ನೆಕ್ ಅಂತ ಕರಿತಾ ಇದೆ. ಈ ಜಾಗದ ಮೂಲಕವೇ ಈಶಾನ್ಯದ ಏಳು ರಾಜ್ಯಗಳಿಗೆ ಎಂಟ್ರಿ ಆಗಬೇಕು. ಇದೊಂದು ರೀತಿ ಪ್ರವೇಶದ ದ್ವಾರದ ರೀತಿಯಲ್ಲಿದೆ ಇದು. ಭಾರತದಿಂದ ಈಶಾನ್ಯ ರಾಜ್ಯಗಳಿಗೆ ತೆರಳೋದಕ್ಕೆ ಏಕೈಕ ಮಾರ್ಗ ಇರೋದು ಚಿಕನ್ ನೆಕ್ ಅಥವಾ ಸಿಲಿಗುರಿ ಕಾರಿಡಾರ್ನಲ್ಲಿ. ಈ ಸಿಲಿಗುರಿ ಕಾರಿಡಾರ್ ಅಕ್ಕಪಕ್ಕದಲ್ಲೇ ನೇಪಾಳ ಮತ್ತು bangladeshಗಳಿವೆ. ಈಗ ಭಾರತ ಬಾಂಗ್ಲಾ ಗಡಿಯಲ್ಲಿ ಮಿಲಿಟರಿ ಕವಾಯತು ಮಾಡ್ತಾ ಇದೆ. ತೀಸ್ತಾ ಪ್ರಹಾರ್ ಎಂಬ ಕೋಡ್ನೆ ಮುಂದಿರುವ ಈ ಕವಾಯತನ್ನು ಬಾಂಗ್ಲಾ ಗಡಿಯಲ್ಲಿರುವ ಬಂಗಾಳ ಮತ್ತು ಅಸ್ಸಾಂನಲ್ಲಿ ಸೇನೆ ಮಾಡ್ತಾ ಇದ್ದು ಸನ್ನದ್ಧ ಸ್ಥಿತಿಯಲ್ಲಿದೆ ಸೇನೆ. ಚೀನಾ ಮತ್ತು bangladeshಕ್ಕೆ ಒಂದು ಎಚ್ಚರಿಕೆ ಸಂದೇಶ ನೀಡೋದು ಇದರ ಉದ್ದೇಶ ಅನ್ನೋದು ಇವಾಗ ಸ್ಪಷ್ಟವಾಗಿದೆ. bangladesh ಉಸ್ತುವಾರಿ ವಹಿಸಿರುವ mahammad yunus ಕೆಲವು ದಿನಗಳ ಹಿಂದೆ ಚೀನಾಗೆ ನಾಲ್ಕು ದಿನಗಳ ಭೇಟಿ ನೀಡಿದ್ದರು. ಆ ಸಂದರ್ಭದಲ್ಲಿ ಭಾರತ ಈಶಾನ್ಯ ರಾಜ್ಯಗಳು ಒಂದು ರೀತಿಯಲ್ಲಿ ಲ್ಯಾಂಡ್ ಲಾಕ್ ಆಗಿವೆ, ನೀವು ಬಂದು bangladeshದಲ್ಲಿ ಆರ್ಥಿಕ ನೆಲೆಯೊಂದು ನಿರ್ಮಾಣ ಮಾಡಿ, ನಾವು ಹಿಂದೂ ಸ ಮಹಾಸಾಗರದ ಏಕಮಾತ್ರ ಗಾರ್ಡಿಯನ್ ಆಗಿದ್ದೇವೆ, ಅಂದರೆ ಸಂರಕ್ಷಕರಾಗಿದ್ದೇವೆ. ಭಾರತದ ಈಶಾನ್ಯ ರಾಜ್ಯಗಳಿಗೆ ಹಿಂದೂ ಮಹಾಸಾಗರ ಮುಟ್ಟೋದಕ್ಕೆ ಯಾವುದೇ ಮಾರ್ಗ ಇಲ್ಲ ಎಂದೆಲ್ಲ ಕಿವಿಗೆ ಊದಿದ್ರು. ನಿಮ್ಮ ಅರ್ಥವ್ಯವಸ್ಥೆ ಸುಧಾರಣೆ ಮಾಡಿಕೊಳ್ಳಿಕ್ಕೆ ಒಳ್ಳೆಯ ಅವಕಾಶ, ಬನ್ನಿ ಎಕನಾಮಿಕ್ ಬೇಸ್ ಸ್ಥಾಪನೆ ಮಾಡಿ ಅಂತೆಲ್ಲ ಯೂನುಸ್ ಹೇಳಿದರು. ಈ ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷ ಶುರುವಾಗೋದಕ್ಕೆ ಮುನ್ನ ನಿವೃತ್ತ bangladeshದ ಮೇಜರ್ ಜನರಲ್ ಫಜ್ಲುರ್ ರೆಹಮಾನ್ ಯೂನುಸ್ ಅವರಿಗೆ ಭಾಳ ಆಪ್ತ ಮಿತ್ರರು. ಅವರು ಏನು ಹೇಳಿದ್ರು ಅಂದರೆ ಯೂನುಸ್ಗೆ, ಭಾರತ ಪಾಕಿಸ್ತಾನ ಮೇಲೆ ದಾಳಿ ಮಾಡಿದರೆ bangladeshವು ಚೀನಾದ ಜೊತೆ ಕೈಗೂಡಿಸಿ ಭಾರತದ ಈಶಾನ್ಯ ರಾಜ್ಯಗಳನ್ನು ಕೈವಶ ಮಾಡಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಯೂನುಸ್ ಆಪ್ತರಾದ ಜನರಲ್ ಫಜ್ಲುರ್ ರೆಹಮಾನ್ ಹೇಳಿಕೆ ನೀಡಿದ ಕೆಲವೇ ದಿನಗಳಲ್ಲಿ ಯೂನುಸ್ bangladeshಕ್ಕೆ ಬನ್ನಿ ಅಂತ ಚೀನಾಗೆ ಆಹ್ವಾನ ನೀಡಿದರೆ bangladesh ಏನೋ ಷಡ್ಯಂತ್ರ ಮಾಡ್ತಾಯಿದೆ ಅಂತ ಭಾರತ ಅರ್ಥ ಮಾಡ್ಕೊಳ್ಳೋದೇ ಇರುತ್ತಾ? ಭಾರತ ಗಡಿ ಕೇವಲ ಹನ್ನೆರಡು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಎರಡನೇ ಮಹಾಯುದ್ಧದ ಕಾಲದಲ್ಲಿ ನಿರ್ಮಿಸಿದ ಲಾಲ್ ಮುನಿ ರಟ್ ಏರ್ ಬೇಸ್ ನೆಲೆಗೊಂಡಿದೆ. ಪ್ರಸಕ್ತ ಅದು bangladesh ವಾಯುಪಡೆ ನಿಯಂತ್ರಣದಲ್ಲಿದ್ದು ಸುಮಾರು ದಶಕಗಳಿಂದ ಅದು ಒಂದು ನಿಷ್ಕ್ರಿಯಗೊಂಡಿತ್ತು. ಅದನ್ನು ಇವಾಗ ನೀವು ರಿವೈವಲ್ ಮಾಡಿ ಅಂತ ಯೂನುಸ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಹರಡಿದೆ. ಈ ಏರ್ ಬೇಸ್ ಚಿಕನ್ ನೆಕ್ನಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ನಲ್ಲಿ ಚೀನಾದ ಉಪಸ್ಥಿತಿಯಿಂದ ಚೀನಾಗೆ ಏನು ಅನುಕೂಲ ಆಗುತ್ತೆ? ಯಾಕೆಂದರೆ ಭಾರತದ ಚಿಕನ್ ನೆಕ್ ಮೇಲೆ ಇದು ಒಂದು ಡೈರೆಕ್ಟ್ ಥ್ರೆಟ್ ಕೊಡ್ಬೋದು. ಆಮೇಲೆ ಭಾರತದ ಮಿಲಿಟ್ರಿ ಚಲನವಲನ ಬಗ್ಗೆ ಅದು ಮಾನಿಟ್ರ್ ಮಾಡಲು ಅದಕ್ಕೆ ಚೀನಾಗೆ ಅನುಕೂಲವಾಗುತ್ತೆ. ಇಷ್ಟೇ ಅಲ್ಲದೆ ಚೀನಾ ಈ ಚಿಕನ್ ನೆಕ್ ಮೇಲೆ ನಿಯಂತ್ರಣ ಹೊಂದಿ ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಂಡು ಈಶಾನ್ಯ ರಾಜ್ಯಗಳ ಮೇಲೆ ದಾಳಿ ಮಾಡಿದರೆ ಭಾರತಕ್ಕೆ ಒಂದು ದೊಡ್ಡ ಗಂಡಾಂತರ ಎದುರಾಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶೇಖ್ ಹಸೀನಾ ಸರ್ಕಾರವಿದ್ದಾಗ ಈ ನೆಲೆಯಲ್ಲಿ ಏವಿಯೇಷನ್ ಮತ್ತು ಏರೋಸ್ಪೇಸ್ ಯೂನಿವರ್ಸಿಟಿ ಅಭಿವೃದ್ಧಿಪಡಿಸಲು ಯೋಜನೆ ಮಾಡಿದರು. ಆದರೆ ಶೇಖ್ ಹಸೀನಾ ಅಧಿಕಾರ ಹೋಗಿ ಅವರು ಈಗ ಭಾರತಕ್ಕೆ ಬಂದಿದ್ದಾರೆ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವಾಸ್ ಶರ್ಮಾ ಅವರು bangladeshಕ್ಕೆ ಒಂದು ಎಚ್ಚರಿಕೆ ನೀಡಿದ್ದಾರೆ. ನಮ್ಮ ಚಿಕನ್ ನೆಕ್ ಮೇಲೆ ನೀವೇನಾದರೂ ಕೈ ಹಾಕಿದ್ರೆ ನಿಮ್ಮ ಎರಡು ಚಿಕನ್ ನೆಕ್ಗಳಿಗೆ ನಾವು ಕೈ ಹಾಕ್ತೇವೆ ಅಂತ ಹೇಳಿದ್ದಾರೆ. ಇದು ಒಂದು ಮೇಘಾಲಯದಲ್ಲಿರುವ ಚಿಕನ್ ನೆಕ್, ಮತ್ತೊಂದು ಚಿತ್ತಗಾಂಗ್ ಬಂದರಿನ ಬಳಿ ಚಿಕನ್ ನೆಕ್, ಇವೆರಡು ನೆಕ್ಗಳಿಗೆ ಕೈ ಹಾಕ್ತೇವೆ ಅಂತ ಬಿಸ್ವಾಸ್ ಶರ್ಮಾ ಅವರು ಒಂದು ಬೆದರಿಕೆ ಹಾಕಿದ್ದಾರೆ.
ಯೂನುಸ್ ಈಶಾನ್ಯ ರಾಜ್ಯಗಳು ಲ್ಯಾಂಡ್ ಲಾಕ್ ಆಗಿವೆ ಎಂದು ಯಾಕೆ ಹೇಳಿದ್ದೆಂದರೆ, ಭಾರತದ ಈಶಾನ್ಯ ರಾಜ್ಯಗಳು ಬಂಗಾಳ ಕೊಲ್ಲಿಯ ಸಮುದ್ರಕ್ಕೆ ಹೋಗಬೇಕಾದ್ರೆ ಚಿತ್ತಗಾಂಗ್ ಬಂದರಿನ ಮೂಲಕ ಹಾದು ಹೋಗಬೇಕು. ಇದೊಂದು ಭೌಗೋಳಿಕ ಅನುಕೂಲ bangladeshಕ್ಕಿದೆ. ಆಮೇಲೆ ಪಶ್ಚಿಮ ಬಂಗಾಳದಿಂದ ಈಶಾನ್ಯ ರಾಜ್ಯಗಳು ಹೋಗಬೇಕಾದ್ರೆ bangladesh ಮೂಲಕ ಹಾದು ಹೋಗಬೇಕು. ಏಕೆಂದರೆ ಸಿಲಿಗುರಿ ಕಾರಿಡಾರ್ ಅಂದರೆ ಚಿಕನ್ ನೆಕ್ ಮೂಲಕ ಹಾದು ಹೋದರೆ ಹೆಚ್ಚಿನ ದೂರವನ್ನು ಕ್ರಮಿಸಬೇಕಾಗುತ್ತೆ. ಉದಾಹರಣೆ, ಈಶಾನ್ಯ ರಾಜ್ಯಗಳಿಗೆ ಸಿಲಿಗುರಿ ಕಾರಿಡಾರ್ ಮೂಲಕ ಹಾದು ಹೋಗೋದಕ್ಕೆ ಸುಮಾರು ಸಾವಿರದಿಂದ ಸಾವಿರದ ಇನ್ನೂರು ಕಿಲೋಮೀಟರ್ ದೂರ ಕ್ರಮಿಸಬೇಕಾಗುತ್ತೆ. ಆದರೆ ಭಾರತ ಸರ್ಕಾರ ಏನು ಸುಮ್ಮನೆ ಕುಳಿತುಕೊಂಡಿಲ್ಲ, ಅದಕ್ಕೊಂದು ಪರಿಹಾರ ಕಂಡುಕೊಂಡಿದೆ. ಅದೇನು ಅಂದರೆ, ಏಪ್ರಿಲ್ ಮೂವತ್ತರಂದು ಭಾರತ ಇಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಕೋಟಿ ರು ವೆಚ್ಚದ ಒಂದು ರಸ್ತೆ ಪ್ರಾಜೆಕ್ಟಿಗೆ ಅನುಮೋದನೆ ನೀಡಿದೆ. ಈ ಪ್ರಾಜೆಕ್ಟ್ನಲ್ಲಿ ಮೇಘಾಲಯದಿಂದ ಅಸ್ಸಾಂಗೆ ಸಂಪರ್ಕಿಸುವ ಸುಮಾರು ನೂರ ಅರವತ್ತಾರು ಪಾಯಿಂಟ್ ಎಂಟು ಕಿಲೋಮೀಟರ್ ದೂರದ ಹೆದ್ದಾರಿ ನಿರ್ಮಾಣ ಮಾಡೋದು, ಹೈವೇ. ಈ ಹೆದ್ದಾರಿಯು ಮಯನ್ಮಾರ್ನಲ್ಲಿ ಕಲಾದಾನ್ ಟ್ರಾನ್ಸಿಟ್ ಟ್ರಾನ್ಸ್ಪೋರ್ಟ್ ಪ್ರಾಜೆಕ್ಟ್ಗೆ ಲಿಂಕ್ ಆಗುತ್ತೆ. ಇದರಿಂದ ಕೋಲ್ಕತ್ತಾದಿಂದ ಸಮುದ್ರ ಮತ್ತು ಭೂಮಾರ್ಗವಾಗಿ ಈಶಾನ್ಯ ರಾಜ್ಯಗಳನ್ನು ತಲುಪಲು ಸಾಧ್ಯವಾಗುತ್ತೆ. ಯೂನುಸ್ ಅಜ್ಜನನ್ನು ಹಂಗಾಮಿಯಾಗಿ ಬಾಂಗ್ಲಾದ ಉಸ್ತುವಾರಿ ನೋಡ್ಕೊಳ್ಳಿ ಅಂತ ಅವ್ರನ್ನ ನೇಮಕ ಮಾಡಲಾಗಿತ್ತು. ಅಲ್ಲಿನ ಸೇನಾ ಜನರಲ್ ಯೂನುಸ್ ಅಜ್ಜನಿಗೆ ಕೂಡಲೇ ಚುನಾವಣೆ ಘೋಷಿಸಿ ಎಂದು ಒತ್ತಾಯಿಸಲೇ ಇದ್ದಾರೆ. ಆದರೆ ಅಧಿಕಾರ ರುಚಿ ಸಿಕ್ಕಿದ ಯೂನುಸ್ ಚುನಾವಣೆ ಮುಂದೂಡ್ತಲೇ ಇದ್ದಾರೆ. ಅಷ್ಟರೊಳಗೆ ಏನಾದರೂ ಕಿತಾಪತಿ ಮಾಡಿ ಭಾರತವನ್ನು ಕೆರಳಿಸಲು ಯೂನುಸ್ ಅಜ್ಜ ಹೊರಟಿದ್ದಾರೆ. ಆದರೆ ಬ್ರಹ್ಮೋಸ್ ರುಚಿ ಬಾಂಗ್ಲಾಗೆ ಒಮ್ಮೆ ಸಿಕ್ಕಿದರೆ ಮತ್ತೆ ಭಾರತ ತಂಟಿಗೆ ಅದು ಬರೋದಿಲ್ಲ. ಒಂದು ಗಾದೆ ಮಾತು ಇದೆಯಲ್ಲ, ಕೆಟ್ಟ ಮೇಲೆ ಬುದ್ಧಿ ಬರೋದು ಅಂತ. ಹಾಗೆ bangladeshಕ್ಕೂ bangladesh ಅದೇ ದಾರಿ ಹಿಡಿಬೋದು.
ಮಿತ್ರರೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು.